ಕರ್ನಾಟಕದ ನಾಡಿನ ಉದ್ದಕ್ಕೂ ನಮ್ಮ ರಾಜ ಸಂಗೀತ ಇರ್ಬೋದು, ನಮ್ಮ ನೇರಳೆ ಕುರ ನೇರಳೆ ಕೆರೆ ಪ್ರೇಮ್ ಕುಮಾರ್ ಇರ್ಬೋದು, ಭಾಳಷ್ಟು ಯುವ ಜನರಲ್ಲಿ ಒಂದು ಹೋರಾಟದ ಸ್ಫೂರ್ತಿನ ಹಚ್ಚುತ್ತಾ, ಮತ್ತು ಗ್ರಾಮೀಣ ಸೊಗಡನ್ನ ಹಚ್ಚುತ್ತಾ, ಮತ್ತು ಗ್ರಾಮೀಣ ಕಲಾ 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 ಇದನ್ನ ಸೊಗಡನ್ನ ಬೆಳೆಸ್ತಾ, ಮತ್ತು ಈ ನಾಡಿನ ರೈತರ ಬಗ್ಗೆ ಅಪಾರವಾದ ಕಾಳಜಿ ಎತ್ಕೊಂಡು, ರೈತರ ಇದ್ದರೆ ದೇಶ, ದೇಶ ಇದ್ದರೆ ರೈತ, ರೈತರ ಎಂದರೆ ಭಾರತ, ಭಾರತ ಎಂದರೆ ರೈತರ ತಿಳ್ಕೊಂಡು ಇವತ್ತು ಆ ರೈತರಲ್ಲಿ, ಗ್ರಾಮೀಣ ಮಕ್ಕಳಲ್ಲಿ, ಇವತ್ತು ಏನು ಚಿಕ್ಕ ಮಕ್ಕಳಲ್ಲಿ, ಆ ಒಂದು ಯುವಕರಲ್ಲಿ ರೈತರ ಬಗ್ಗೆ ಗೌರವವನ್ನು ಹೆಚ್ಚಿಸ್ತಾ, ಈ ದೇಶದಲ್ಲಿ ಇನ್ನೂ ರೈತರು ಹೆಚ್ಚಲಿ, ರೈತರಿಗೆ ಇನ್ನೂ ಹೆಣ್ಮಕ್ಳು ಕೂಡ ಬರಲಿ ಅಂತ ಏನು ಆಸೆ. ಇಬ್ಬರು ಎರಡು ಏನು ಯೂಟ್ಯೂಬರ್ಸ್ ಇದ್ದಾರೆ, ಒಂದು ಮಂಡ್ಯ, ಒಂದು ಚಾಮರಾಜನಗರ. ಭಾಳ ಸಂತೋಷ ಆಗುತ್ತದೆ. ಈ ಎರಡು ಕುಡಿಗಳಿಗೆ ಮಂಡ್ಯ, ಚಾಮರಾಜನಗರ ಎರಡು ಹತ್ತತ್ರ ಗಡಿ ಜಿಲ್ಲೆಗಳು. ಹಾಗಾಗಿ ನಿಮ್ಮೆಲ್ಲರ ಆಶೀರ್ವಾದ, ನಮ್ಮೆಲ್ಲರ ಆಶೀರ್ವಾದ ಅವ್ರ ಮೇಲೆ, ಜೊತೆಗೆ ಭಗವಂತ ಅವ್ರುಗಳಿಗೆ ಒಳ್ಳೆ ಆಶೀರ್ವಾದ, ಆರೋಗ್ಯವನ್ನು ಕೊಡಲಿ ಅಂತ ಕೇಳ್ಕೊತಾ ಭಗವಂತನಲ್ಲಿ ಪ್ರಾರ್ಥಿಸ್ತೀನಿ. ಅವರು ಇನ್ನೂ ಹೆಚ್ಚಿನ ಮಟ್ಟಿಗೆ ಬೆಳೀಲಿ, ಇಬ್ಬರು ಬೆಳೆದು ಈ ದೇಶದ ರೈತರ ಬಗ್ಗೆ ಬಹಳಷ್ಟು ಜನಗಳಿಗೆ ಅರಿವು ಮೂಡಿಸಲಿ ಅಂತ ಆ ಭಗವಂತನಲ್ಲಿ ಕೇಳ್ಕೊತಾ ಇದ್ದೀನಿ.
ಪ್ರೇಮ್ ಕುಮಾರ್ ಅವರ ಯೂಟ್ಯೂಬ್ ಪೇಜು ಶ್ರಮಜೀವಿ ಮತ್ತು
ರಾಜ
Mandya Mandya brand Facebook page, YouTube page subscribe ಮಾಡಿ, ಫಾಲೋ ಮಾಡಿ, ಬೆಲ್ ಬಟನ್ ಕ್ಲಿಕ್ ಮಾಡಿ.